ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ಬರಗೂರು: ಪ್ರತಿ ವಿದ್ಯಾರ್ಥಿಯಲ್ಲೂ ಸಾಧಿಸುವ ಧ್ಯೇಯ ಹೊಂದುವ ಮೂಲಕ ಸಾಧಿಸುವ ಛಲಗಾರರಾಗಬೇಕು ಎಂದು the ಫ್ಲಾರೆಸ್ ಪಬ್ಲಿಕ್ ಸ್ಕೂಲ್ ಸಂಸ್ಥಾಪಕ ಅಧ್ಯಕ್ಷರಾದ ಬಸವರಾಜ್ ಗೋಣಿಹಳ್ಳಿ ತಿಳಿಸಿದರು. ಅವರು ಶಿರಾ ತಾಲೂಕು ಬರಗೂರಿನ ಜ್ಯೋತಿ ವಿದ್ಯಾಸಂಸ್ಥೆ ಆವರಣದಲ್ಲಿ ಶುಕ್ರವಾರ ನಡೆದ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಆಡಳಿತ ಮಂಡಳಿ ವತಿಯಿಂದ ಆಯೋಜಿಸಲಾಗಿದ್ದ ಸ್ವಾಗತ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ತಾಲೂಕು ನಿವೃತ್ತ ದೈಹಿಕ ಪರಿವೀಕ್ಷಕ ಎಚ್ ಕುಮಾರ್, ಉಪನ್ಯಾಸಕ ಜಿಎನ್ ಮೂರ್ತಿ, ಲಕ್ಷ್ಮಿ, ಅಸ್ಮಾಬಾನು, ಕಾಲೇಜು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಕಾಲೇಜು ವಿದ್ಯಾರ್ಥಿಗಳಿಗೆ ಕ್ರೀಡಾಕೂಟದಲ್ಲಿ ಯಶಸ್ಸು ಗಳಿಸಿದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಕಾಲೇಜು ವಿದ್ಯಾರ್ಥಿಗಳು ಪ್ರಾಂಶುಪಾಲರಾದ ಡಿಎನ್ ಪರಮೇಶ್ ಗೌಡ ಅವರನ್ನು ಸನ್ಮಾನಿಸಿದರು.
ಮಾಡಿದ್ರೆ ಆಗಲ್ಲ. ಪ್ರಯತ್ನ ಮಾಡೋಣ ಅಂತ ಪ್ರಾಮಾಣಿಕವಾದ ಪ್ರಯತ್ನ ಮಾಡಿ. ಯಾವ ಬದಲಾವಣೆಯು ಇದ್ದಕ್ಕಿದ್ದಂತೆ ಬದಲಾಗಲಿಕ್ಕೆ ಸಾಧ್ಯ ಇಲ್ಲ. ಒಂದಿನ, 2 ದಿನ, 3 ದಿನ, practice, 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 it makes man perfect.
ಪ್ರೀತಿಗಿಂತ ಕೋಪ ಜಾಸ್ತಿ ಆಯ್ತು ಅಂತ ಹೇಳಿದ್ರೆ ಅವರು ನಮ್ಮನ್ನು ಹೀಗೆ ನೋಡ್ತಿರ್ತಾರೆ, ಮನಸ್ಸಲ್ಲಿ ಏನೇನೋ ಆಲೋಚನೆ ಮಾಡ್ತಿರ್ತಾರೆ, ಮನಸ್ಸೆಲ್ಲೋ ಇರುತ್ತೆ, ನಾವು ಮಾಡೋ ಅಷ್ಟು ಉತ್ಸುಕರಾಗಿ ಅವರಿಗೆ ಏಕಾಗ್ರತೆ ಮತ್ತು ಆಸಕ್ತಿ.
ಅದು ಅಸಾಧ್ಯ, ಸಾಧನೆಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ.
ಎಲ್ಲಾ ವಿದ್ಯಾರ್ಥಿಗಳು 40 ಜನ, 40 ಜನ ವಿದ್ಯಾರ್ಥಿಗಳು ಕೂಡ ಉತ್ತಮವಾದ ವಿದ್ಯಾರ್ಥಿಗಳಾಗ್ತಾರೆ.
ಸಾಧಕನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸವನ್ನು ಇಷ್ಟಪಟ್ಟು ಮಾಡಿದ್ರೆ ಯಾವುದು ಕೂಡ ಕಷ್ಟ ಆಗೋದಿಲ್ಲ.
ಪರ್ಸೆಂಟೇಜ್ ಅಲ್ಲಿ ವೇರಿಯೇಷನ್ ಆಗಬಾರ್ದು. ಆದ್ರೆ ಕ್ಲಾಸ್ ಫಸ್ಟ್ ಕ್ಲಾಸಲ್ಲೇ ಎಲ್ಲರೂ.
ಕಷ್ಟ ಅಂತಂದೇಳಿ ಮನಸ್ಸಲ್ಲಿ ಅಂದ್ಕೊಂಡ್ರೆ ಯಾವ ಕೆಲಸನೂ ನಮಗೆ ಇಷ್ಟ ಆಗಲ್ಲ. ಹಾಗಾಗಿ ಇಲ್ಲಿ ಶಿಕ್ಷಕರು ಇರೋದ್ರಿಂದ ಈ ಮಾತನ್ನ ನಾನು ಹೇಳಿದೆ. ನಾನು ಎಷ್ಟು ಮಟ್ಟಿಗೆ ಹೇಳ್ತಿದ್ದೀನಿ, ಎಷ್ಟು ತಿಳ್ಕೊಂಡಿದ್ದೀನಿ ಅನ್ನೋದಕ್ಕಿಂತನ ಆದರೂ ಕೇಳ್ತವ್ರೆ, ಎಲ್ಲರೂ ಕೇಳಬೇಕು ಅನ್ನೋ ರೀತಿನಲ್ಲ, ಎಲ್ಲರೂ ಕೇಳಲೇಬೇಕು ಅಂತದ್ದೇನಲ್ಲ, ಕೇಳಲಿ ಅಂತಲೇ ನಾವು ಹೇಳೋದು. ಅದನ್ನ ಸ್ವೀಕಾರ ಮಾಡೋಂಥ ಒಂದು ಸಹೃದಯ ನಿಮ್ಮಲ್ಲಿದ್ರೆ ಖಂಡಿತ ನೀವು ಅದನ್ನ ಸ್ವೀಕಾರ ಮಾಡೇ ಮಾಡ್ತೀರಿ. ಸಾಧನೆಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಸಾಧಕನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸವನ್ನು ಇಷ್ಟಪಟ್ಟು ಮಾಡಿದ್ರೆ ಯಾವುದು ಕೂಡ ಕಷ್ಟ ಆಗೋದಿಲ್ಲ. ಕಷ್ಟ ಅಂತಂದೇಳಿ ಮನಸ್ಸಲ್ಲಿ ಅಂದ್ಕೊಂಡ್ರೆ ಯಾವ ಕೆಲಸನೂ ನಮಗೆ ಇಷ್ಟ ಆಗಲ್ಲ. ಹಾಗಾಗಿ ಇಲ್ಲಿ ಶಿಕ್ಷಕರು ಇರೋದ್ರಿಂದ ಈ ಮಾತನ್ನ ನಾನು ಹೇಳಿದೆ. ನಾನು ಎಷ್ಟು ಮಟ್ಟಿಗೆ ಹೇಳ್ತಿದ್ದೀನಿ, ಎಷ್ಟು ತಿಳ್ಕೊಂಡಿದ್ದೀನಿ ಅನ್ನೋದಕ್ಕಿಂತನ ಆದರೂ ಕೇಳ್ತವ್ರೆ, ಎಲ್ಲರೂ ಕೇಳಬೇಕು ಅನ್ನೋ ರೀತಿನಲ್ಲ.
ಹಾಗೆ ನಾನು ವಿದ್ಯಾಸಂಸ್ಥೆಯನ್ನು ಕಟ್ಟಬೇಕಾದ್ರೆ ಒಂದು ಸಿಂಗಲ್ ಎನ್ಫೀಲ್ಡ್ ನಂಗೆ ಜೀರೋದಿಂದ ನಾನು ವಿದ್ಯಾಸಂಸ್ಥೆಯನ್ನು ಕಟ್ಟಿದ್ದು. ಖಂಡಿತ ಎಲ್ಲ ಗಿಡಗಳು ಎಲ್ಲ ಬೆಳೆದವೆ ಅಂತ ಇದೆಲ್ಲ ಇದೆ ಅಂತಂದಾಗ ಯಾರಾದ್ರು ಬಂದಾಗ ಬಹಳ ಚೆನ್ನಾಗಿದೆ ಸರ್ ಕ್ಯಾಂಪಸ್ಸು ಅಂದ್ರೆ ನಮ್ಗೆ ದೊಡ್ಡ ನೋಡೋದು ಬಿಲ್ಡಿಂಗ್ ಗಿಡ ಇಲ್ಲ ಅಂದ್ರೆ ಇಲ್ಲಿನ ಗಿಡ ಮರಗಳು ನಮ್ಮನ್ನು ಅಟ್ರಾಕ್ಷನ್ಗೆ ಕರೀತಾ ಇರುತ್ತೆ.